Handling in Python ಅಲ್ಲಿ ನಾವು ಬೇಸಿಕ್ ಆಫ್ ಫೈಲ್ ಅಂದರೆ ಏನು, ಇಂಟ್ರಡಕ್ಷನ್ ಆಫ್ ಫೈಲ್ ಅಂದರೆ ಏನು, ಮತ್ತು ಟೈಪ್ಸ್ ಆಫ್ ಫೈಲಲ್ಲಿ ಟೆಕ್ಸ್ಟ್ ಫೈಲ್ ಮತ್ತು ಬೈನರಿ ಫೈಲ್ ಅಂದರೆ ಏನು ಅಂತ ನೋಡಿದ್ವಿ. ಮತ್ತು ಓಪನಿಂಗ್ ಫಂಕ್ಷನ್ ಅಂದರೆ ಏನು, ಓಪನಿಂಗ್ ಫಂಕ್ಷನ್ ಯಾಕೆ ಯೂಸ್ ಮಾಡ್ತೀವಿ, ಮತ್ತು ಓಪನಿಂಗ್ ಫಂಕ್ಷನಲ್ಲಿ ಎಷ್ಟು ಆರ್ಗ್ಯುಮೆಂಟ್ನ ಪಾಸ್ ಮಾಡ್ತೀವಿ ಅನ್ನೋದನ್ನು ನಾವು ನೋಡಿದ್ವಿ. ಈಗ ಮತ್ತೆ File modes, ಫೈಲ್ ಮೋಡ್ಸಲ್ಲಿ ಎಷ್ಟು File modes ಇದೆ ಅಂತ ನೋಡಿದ್ವಿ, ಮತ್ತು ಅದರ ಡಿಸ್ಕ್ರಿಪ್ಷನನ್ನು ನೋಡಿದ್ವಿ, ಅದು ಯಾಕೆ ಯೂಸ್ ಮಾಡ್ತೀವಿ ಅಂತ. ಈಗ ಕ್ಲೋಸಿಂಗ್ ಫೈಲ್. ಈಗ ಒಂದು ಫೈಲ್ನ ನಾನು ಓಪನ್ ಮಾಡಿ ನಾನು ಒಂದು ಅದನ್ನು ವ್ಯೂ ಮಾಡ್ಬೋದು, ಇಲ್ಲಾಂದರೆ ನಾನು ಏನಾದರೂ ಕಂಟೆಂಟ್ನ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಚೇಂಜ್ ಮಾಡ್ಬೋದು, ಇಲ್ಲಾಂದರೆ ಹೊಸ ಕಂಟೆಂಟ್ನ ಆ್ಯಡ್ ಮಾಡ್ಬೋದು. ಸೊ ಈ ಕೆಲಸ ಎಲ್ಲ ಮುಗಿದ ಮೇಲೆ ಯಾವುದೇ ಒಂದು ಫೈಲ್ ಆಗಿರಲಿ, ನಾರ್ಮಲಾಗಿ ನಾವೇನಾದರೂ ಒಂದು ನೋಟ್ ಪ್ಯಾಡಲ್ಲಾಗಲಿ ವರ್ಡಲ್ಲಾಗಲಿ ಕ್ವೆಶನ್ ಪೇಪರ್ನ ಟೈಪ್ ಮಾಡುವಾಗ ಆ ಒಂದು ವರ್ಕ್ ಮುಗಿದ ಮೇಲೆ ಆ ಒಂದು ಫೈಲ್ನ ನಾವು ಕ್ಲೋಸ್ ಮಾಡಬೇಕು. ಅದೇನಂತೀವಿ ಅಂದರೆ ಗುಡ್ ಪ್ರಾಕ್ಟೀಸ್. ಸೊ ಆ ಫೈಲ್ ಕ್ಲೋಸ್ ಮಾಡೋದ್ರಿಂದ ನಮಗೇನಾಗುತ್ತೆ, ಆ ಫೈಲಲ್ಲಿ ಏನು ಫರ್ದರ್ ಚೇಂಜಸ್ ಬೈ ಮಿಸ್ಟೇಕ್ ಆಗಿ ಯಾವುದು ಆಗಲ್ಲ. So the same concept in Python. So we have to close the file once we are done with the read and write operation. So once we are done with the read and write operation, we have to close the file. It's a good practice to close the file. So Python ಏನು ಮಾಡುತ್ತೆ ಅಂತ ಹೇಳಿದ್ರೆ ಕ್ಲೋಸ್ ಅಂತ ಒಂದು ಮೆಥಡ್ನ ಪ್ರೊವೈಡ್ ಮಾಡುತ್ತೆ. ಅರ್ಥ ಆಯ್ತಾ? ಸೊ Python ಒಂದು ಫೈಲ್ನ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ರೆ ಕ್ಲೋಸ್ ಅನ್ನೋ ಒಂದು ಮೆಥಡ್ನ ನಮಗೆ Python ಪ್ರೊವೈಡ್ ಮಾಡುತ್ತೆ. ಸೊ ಸಿಂಟ್ಯಾಕ್ಸ್ ಏನಾಗಿರುತ್ತೆ ಅಂದರೆ ಯಾವ ಆಬ್ಜೆಕ್ಟಲ್ಲಿ ನಾವು ವರ್ಕ್ ಮಾಡಿರ್ತೀವೋ ಆ ಆಬ್ಜೆಕ್ಟ್ ನೇಮ್ ಬರೆದು ಡಾಟ್ ಕ್ಲೋಸ್ ಅಂತ ನಾವು ಮೆಥಡ್ನ ಮೆನ್ಷನ್ ಮಾಡಬೇಕು. ಸೊ ಇಲ್ಲೇ ಕೊಟ್ಟಿದ್ದಾರೆ ನೋಡಿ, file object is the object that was written while opening a file. So ನಾವು ಓಪನ್ ಫಂಕ್ಷನ್ ಯೂಸ್ ಮಾಡಿ ಒಂದು ಫೈಲ್ನ ಓಪನ್ ಮಾಡುವಾಗ ಯಾವ ಆಬ್ಜೆಕ್ಟ್ನ ಯೂಸ್ ಮಾಡಿರ್ತೀವೋ ಆ ಆಬ್ಜೆಕ್ಟ್ ನೇಮನ್ನೇ ನಾವು ಕ್ಲೋಸ್ ಮೆಥಡಲ್ಲಿ ಮೆನ್ಷನ್ ಮಾಡಿ ಆ ಆಬ್ಜೆಕ್ಟ್ನ ಕ್ಲೋಸ್ ಮಾಡಬೇಕು. ಸಿನ್ಸ್ ನಾವು ಓಪನ್ ಮಾಡಿ ಆ ವರ್ಕ್ ಆದಮೇಲೆ ರೀಡ್ ಆ್ಯಂಡ್ ರೈಟ್ ಆಪರೇಷನ್ ಆದಮೇಲೆ ನಾವು ಆ ಫೈಲ್ನ ಕ್ಲೋಸ್ ಮಾಡ್ಬೋದು. ಸೊ ಇದೇ closing function. So opening file using with clause ಅಂತ ಹೇಳಿದ್ರೆ ನಾವು ಒಂದು ಫೈಲ್ನ ವಿತ್ ಕ್ಲಾಸ್ ಯೂಸ್ ಮಾಡಿ ನಾವು ಒಂದು ಫೈಲ್ನ ಓಪನ್ ಮಾಡಿ ರೀಡ್ ಆ್ಯಂಡ್ ರೈಟ್ ಆಪರೇಷನ್ ಮಾಡ್ಬೋದು. So file name same open ಫಂಕ್ಷನಲ್ಲಿ ನಾವು ಹೇಗೆ ಆರ್ಗ್ಯುಮೆಂಟ್ನ ಪಾಸ್ ಮಾಡ್ತೀವಿ, ಓಪನ್ ಅಂತ ಕೊಟ್ಟು ಫೈಲ್ ನೇಮ್ ಮತ್ತು ಆಕ್ಸೆಸ್ ಮೋಡ್. ಇಲ್ಲಿ ವಿತ್ ಕ್ಲಾಸಲ್ಲಿ ವಿತ್ ಅನ್ನೋ ಒಂದು ವರ್ಡ್ನ ಕೀವರ್ಡ್ನ ಮೆನ್ಷನ್ ಮಾಡಿ ಓಪನ್ ಫಂಕ್ಷನ್ ಯೂಸ್ ಮಾಡಿ ಎರಡು ಫೈಲ್ ನೇಮ್ನ ಆರ್ಗ್ಯುಮೆಂಟ್ ಆಗಿ ಕಳಿಸ್ಬೇಕು. ಆ್ಯಸ್ ಅ ಫೈಲ್ ಆಬ್ಜೆಕ್ಟ್ ಅಂತ ಹೇಳಿದ್ರೆ ಯಾವ ಆಬ್ಜೆಕ್ಟಲ್ಲಿ ನಾವು ವರ್ಕ್ ಮಾಡಬೇಕು ಅನ್ನೋದನ್ನು ಆಬ್ಜೆಕ್ಟ್ ನೇಮನ್ನು ಇಲ್ಲಿ ಮೆನ್ಷನ್ ಮಾಡಿರಬೇಕು. ಅರ್ಥ ಆಯ್ತಲ್ವಾ? So opening a file using with a clause. ನೀವು ಕ್ವೆಶನ್ ಕೇಳ್ಬೋದು, ಮ್ಯಾಮ್ ಯಾಕೆ ಈ ಮೆಥಡ್ನ ನಾವು ಯೂಸ್ ಮಾಡಬೇಕು, ಆಲ್ರೆಡಿ ನಮ್ಮ ಹತ್ರ ಓಪನ್ ಫಂಕ್ಷನ್ ಇದೆ ಅಲ್ವಾ ಅಂತ. ಸೊ ಈ ಫಂಕ್ಷನ್ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಈ ಕ್ಲಾಸ್ ಅನ್ನೋ ಒಂದು ಮೆಥಡ್ನ ವಿತ್ ಕ್ಲಾಸ್ ಅನ್ನೋ ಒಂದು ಮೆಥಡ್ನ ಯೂಸ್ ಮಾಡಿಕೊಂಡು ಫಂಕ್ಷನ್ನ ಓಪನ್ ಮಾಡಿ ರೀಡ್ ರೈಟ್ ಆಪ್ರೇಷನ್ ಆದಮೇಲೆ ನಾವು ಸಪರೇಟಾಗಿ ಒಂದು ಕ್ಲೋಸ್ ಫಂಕ್ಷನ್ನ ಮೆನ್ಷನ್ ಮಾಡೋ ಅಷ್ಟಿಲ್ಲ, ಆಟೋಮೆಟಿಕ್ಕಾಗಿ ಈ ಒಂದು ಫೈಲು ಕ್ಲೋಸ್ ಆಗುತ್ತೆ. ಸೊ ವಿತ್ ಕ್ಲಾಸ್ ಯೂಸ್ ಮಾಡೋದ್ರಿಂದ it will close automatically. ಯಾವ ಒಂದು ಫೈಲ್ ನಾವು ಓಪನ್ ಮಾಡಿರ್ತೀವೋ ಆ ಫೈಲ್ ಆಟೋಮೆಟಿಕ್ಕಾಗಿ ಕ್ಲೋಸ್ ಆಗಿರುತ್ತೆ. ಸಾರಿ. ಮತ್ತು ಎಲ್ಲಿ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಇನ್ ಕೇಸ್ ಯೂಸರ್ ಏನಾದರೂ ಫೈಲ್ನ ಕ್ಲೋಸ್ ಮಾಡೋಕ್ಕೆ ಮರ್ತಿದ್ರೆ, ಎಕ್ಸ್ಪ್ಲಿಸಿಟ್ ಆಗಿ ಫೈಲ್ನ ಕ್ಲೋಸ್ ಮಾಡೋಕ್ಕೆ ಮರ್ತಿದ್ರೆ ಅಲ್ಲಿ ಈ ಒಂದು ಮೆಥಡ್ ನಮಗೆ ಯೂಸ್ ಆಗುತ್ತೆ. Or if an exception occurs, ನೋಡಿ ಎಕ್ಸೆಪ್ಷನ್ ಅಕರ್ಸ್, ಎಕ್ಸೆಪ್ಷನ್ ಏನಾದರೂ ಅಕರ್ ಆದರೆ ಆಟೋಮೆಟಿಕ್ ಆಗಿ ಫೈಲು ಕ್ಲೋಸ್ ಆಗುತ್ತೆ. ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ. ವಿತ್ ಓಪನ್ my file ಅನ್ನೋ ಒಂದು ಡಾಕ್ಯುಮೆಂಟ್ನ ಓಪನ್ ಮಾಡ್ತೀವಿ, ರೀಡ್ ಪ್ಲಸ್ ಅನ್ನೋ ಆಕ್ಸೆಸ್ ಮೋಡ್ನ ಯೂಸ್ ಮಾಡಿ as my object. My object ಅನ್ನೋದೇನು? ನಮ್ಮ own object. Content is equals to my object dot read. So content ಅನ್ನೋ ಒಂದು ವೇರಿಯೇಬಲಲ್ಲಿ ಮೈ ಆಬ್ಜೆಕ್ಟ್ ಒಂದು ವೇರಿಯೇಬಲ್ ಸ್ಟೋರ್ ಆಗಿರುತ್ತೆ, ಓಕೆನಾ? ಮೈ ಆಬ್ಜೆಕ್ಟಲ್ಲಿ ಏನು ಆಪ್ರೇಷನ್ ಕೊಟ್ಟಿದ್ದೀವಿ ಇಲ್ಲಿ? Read operation. So my ಆಬ್ಜೆಕ್ಟಲ್ಲಿ ಇರೋ ಕಂಟೆಂಟ್ನ ರೀಡ್ ಮಾಡಿ ಅದನ್ನ ಕ್ಲೋಸ್ ಫಂಕ್ಷನ್ ಯೂಸ್ ಮಾಡ್ದಿರಾನೆ ಆಟೋಮೆಟಿಕ್ಕಾಗಿ ಆ ಫೈಲ್ ಕ್ಲೋಸ್ ಆಗುತ್ತೆ. So we don't have to close file explicit using to a text file. ಈಗ ರೀಡ್ ನೋಡಿದ್ವಲ್ವಾ, ರೀಡ್ ಆಕ್ಸೆಸ್ ಮೋಡ್ ಅಂದರೆ ಏನು? ಆ ಒಂದು ಕಂಟೆಂಟ್ನ ವ್ಯೂ ಮಾಡೋಕ್ಕೆ, ಎಕ್ಸಿಸ್ಟಿಂಗ್ ಫೈಲಲ್ಲಿ ಕಂಟೆಂಟ್ನ ವ್ಯೂ ಮಾಡೋಕ್ಕೆ ನೋಡಿದ್ವಿ. ಇವಾಗ ರೈಟಿಂಗ್ ಅ ಟೆಕ್ಸ್ಟ್ ಫೈಲ್ಗೆ ನಾವು ಯಾವ ಮೆಥಡ್ ಯೂಸ್ ಮಾಡಬೇಕು ಅಂತ ನೋಡ್ತಿದ್ದೀವಿ, ಓಕೆನಾ? ಇವಾಗ ಒಂದು ಓಪನ್ ಫಂಕ್ಷನನ್ನು ಯೂಸ್ ಮಾಡಿ ಒಂದು ಫೈಲ್ನ ಓಪನ್ ಮಾಡ್ತೀನಿ ಅಂತ ಹೇಳಿದ್ರೆ, ರೀಡ್ನ ಬಿಟ್ಟು ಒಂದು ನಾನು ರೈಟ್ ಮಾಡಬೇಕು, ಇಲ್ಲಾಂದರೆ ಅಪೆಂಡ್ ಮೋಡ್ ಮಾಡಬೇಕು. ರೈಟ್ ಅಂದರೆ ಏನಂದರೆ, ರೈಟ್ ಮೆಥಡ್ ಯೂಸ್ ಮಾಡುವಾಗ, ರೈಟ್ ಮೋಡ್ ಯೂಸ್ ಮಾಡುವಾಗ ಬಿಗಿನಿಂಗಲ್ಲಿ ನಾವು ಕಂಟೆಂಟ್ನ ಬರಿಬೇಕು. ಅಪೆಂಡ್ ಮೋಡ್ ಯೂಸ್ ಮಾಡುವಾಗ ಎಂಡ್ ಆಫ್ the ಫೈಲಲ್ಲಿ ನಾವು ಕಂಟೆಂಟ್ ಆ್ಯಡ್ ಮಾಡಬೇಕು. ಸಿನ್ಸ್ ಅಪೆಂಡ್ ಅಂದರೆ ನಾನು ಹೇಳಿದ್ದೀನಿ it adds the content ಅಲ್ವಾ, at the end of the ಫೈಲಲ್ಲಿ ನಾವು ಕಂಟೆಂಟ್ನ ಆ್ಯಡ್ ಮಾಡಬೇಕು. ಸೊ ರೈಟ್ ಮೆಥಡ್ ಅಂದರೆ for writing a single string, write lines ಅಂದರೆ for writing a sequence of string. So write method ಅಂದರೆ it takes the string as an argument, writes to a text file. So text file ಅಲ್ಲಿ ಓಪನ್ ಮಾಡಿ ರೈಟ್ ಮೋಡ್ನ ನಾವು ಕೊಟ್ಟರೆ ರೈಟ್ ಮೆಥಡ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಸ್ಟ್ರಿಂಗ್ ಆರ್ಗ್ಯುಮೆಂಟ್ನ ಪಾಸ್ ಮಾಡಿ ನಾವು ಏನು ಮೆಸೇಜ್ ಕಳಿಸ್ತೀವೋ ಅದು ನಮಗೆ ಪ್ರಿಂಟ್ ಆಗುತ್ತೆ ಆರ್ ಟೈಪ್ ಮಾಡ್ಬೋದು. So next it returns the number of characters being written on single execution of write method. So ನಾವು ನಂಬರ್ ಆಫ್ ಕ್ಯಾರೆಕ್ಟರ್ಸ್ ನಾವು ಕೊಟ್ಟಾಗ ಅದು ಸಿಂಗಲ್ ಎಕ್ಸಿಕ್ಯೂಷನಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ with the use of write method. So we have to add a new line character. New line ಅಂತ ಹೇಳಿದ್ರೆ ಒಂದು ಸೆಂಟೆನ್ಸ್ ಆದಮೇಲೆ ಕಂಪ್ಲೀಟ್ ಆದಮೇಲೆ ನಾವು ಅಲ್ಲಿ ಸ್ಲ್ಯಾಶ್ ಎನ್ನ ಮೆನ್ಷನ್ ಮಾಡಿದರೆ ಅದು ಎಂಡ್ ಆಫ್ the line ಅಂತ ಹೇಳ್ತೀವಿ. ಇದು ಏನು ಇಂಡಿಕೇಟ್ ಮಾಡುತ್ತೆ? ಸ್ಲ್ಯಾಶ್ ಎನ್ ಅಲ್ಲಿ ಎಂಡ್ ಆಗ್ತಿದೆ ಆ ಲೈನ್ ಅಂತ. ಅಲ್ಲಿ ಎಂಡ್ ಆದಮೇಲೆ ಕರ್ಸರ್ ಬಂದು ನ್ಯೂ ಲೈನ್ಗೆ ಬರುತ್ತೆ. ಸೊ ಇದು ನ್ಯೂ ಲೈನ್ನ ಒಂದು ಕಾನ್ಸೆಪ್ಟ್ ಆಯಿತಾ. ಸಿಂಪಲ್ ಎಕ್ಸಾಂಪಲ್ ನೋಡಿ, ನಾನೊಂದು ಆಬ್ಜೆಕ್ಟ್ ತಗೊಂಡು ಓಪನ್ ಫಂಕ್ಷನ್ ಯೂಸ್ ಮಾಡ್ತಿದ್ದೀನಿ. ಓಪನ್ ಫಂಕ್ಷನಲ್ಲಿ ಎರಡು ಆರ್ಗ್ಯುಮೆಂಟ್ನ ಪಾಸ್ ಮಾಡ್ತಿದ್ದೀನಿ. ಓಪನ್ ಫಂಕ್ಷನಲ್ಲಿ always we have to pass two argument. One is file name, another one is access mode. Since we are using write method ಅಲ್ವಾ, ರೈಟ್ ಮೆಥಡ್ ಯೂಸ್ ಮಾಡೋದ್ರಿಂದ ಆಕ್ಸೆಸ್ ಮೋಡ್ ನಾನು ಇಲ್ಲಿ ಡಬ್ಲ್ಯೂ ಅಂತ ಕೊಡಬೇಕು. ಡಬ್ಲ್ಯೂ ಏನು ಇಂಡಿಕೇಟ್ ಮಾಡುತ್ತೆ? Write mode. My object dot write of ಆಬ್ಜೆಕ್ಟ್ನ use ಮಾಡಿಕೊಂಡು ರೈಟ್ ಮೆಥಡ್ ಯೂಸ್ ಮಾಡ್ತಾ ಇದ್ದೀನಿ. ರೈಟ್ ಮೆಥಡಲ್ಲಿ what I can pass? String. ಸ್ಟ್ರಿಂಗನ್ನು pass ಮಾಡ್ಬೋದಲ್ವಾ? So hey I have started using files in Python. So ಇಲ್ಲಿ ಸೀಕ್ವೆನ್ಸ್ ಆಫ್ ಕ್ಯಾರೆಕ್ಟರ್ನ ನಾನು ಪಾಸ್ ಮಾಡಿದ್ದೀನಿ. ಇಲ್ಲಿ ನೋಡಿ, ನಾನು ಸ್ಲ್ಯಾಶ್ ಎನ್ನ ಮೆನ್ಷನ್ ಮಾಡಿದ್ದೀನಿ. ಸ್ಲ್ಯಾಶ್ ಎನ್ ಅಂದರೆ ಏನು? It indicates the end of the line. ಮತ್ತು ಮೈ ಆಬ್ಜೆಕ್ಟ್ ಯೂಸ್ ಮಾಡಿಕೊಂಡು ಈ ಫೈಲ್ನ ನಾನು ಕ್ಲೋಸ್ ಮಾಡ್ತಿದ್ದೀನಿ.
Simple ಅಲ್ವಾ? Maybe they may ask for 3 marks. So write method ಅಂದರೆ ಏನಂತ ಬರೀಬೇಕು. It takes the string as an argument and writes it to the text file. It returns the number of character being written on a single execution ಅಲ್ವಾ? ಇದು ಸೀಕ್ವೆನ್ಸ್ ಆಫ್ ಕ್ಯಾರೆಕ್ಟರ್ ತಾನೇ, I have started using files in Python ಅನ್ನೋದು. ಸೊ ಇದೇನಾಗುತ್ತೆ, ಸಿಂಗಲ್ ಎಕ್ಸಿಕ್ಯೂಷನಲ್ಲಿ ನಮಗೆ ಎಕ್ಸಿಕ್ಯೂಟ್ ಆಗಿ ತೋರಿಸುತ್ತೆ with the use of write method. ಮತ್ತು ನ್ಯೂ ಲೈನ್ ಬಗ್ಗೆ ನೀವು ಬರಿಬೋದು. So using a new line character it indicates the end of the line ಅಂತ ಬರಿಬೋದು. ಮತ್ತು ಇದನ್ನು ಕೂಡ ನೀವು ಬರಿಬೋದು. So I am using close function to close my object ಅಂತ ನೀವು ಬರಿಬೋದು. ಸೊ ಅರ್ಥ ಆಯ್ತಲ್ವಾ? ರೈಟ್ ಮೆಥಡ್ ಅಷ್ಟೇ. ಸೊ ರೈಟ್ ಲೈನ್ ಮೆಥಡ್ ಅಂತ ಹೇಳಿದ್ರೆ it is use to write a multiple string to a file, like pass an iterable object like list, tuple containing string to write lines method ಅಂತ ಹೇಳಿದ್ರೆ ಮಲ್ಟಿಪಲ್ ಸ್ಟ್ರಿಂಗ್ನ ಪಾಸ್ ಮಾಡ್ಬೋದು. ಏನಂತ ಹೇಳಿದ್ರೆ multiple statement, hello everyone ಅಂತ ಒಂದು statement, I have started my YouTube channel ಅದೊಂದು ಸ್ಟೇಟ್ಮೆಂಟ್, my self Bhuvi ಅನ್ನೋದೊಂದು statement, I am working as a lecturer ಅನ್ನೋದು ಒಂದು ಸ್ಟೇಟ್ಮೆಂಟ್. ಇದು ಏನಾಗುತ್ತೆ, ಮಲ್ಟಿಪಲ್ ಸ್ಟೇಟ್ಮೆಂಟ್ ಆಗುತ್ತಲ್ವಾ? ಸೊ ಆ ಥರ ಮಲ್ಟಿಪಲ್ ಸ್ಟೇಟ್ಮೆಂಟ್ನ ನಾವು ರೈಟ್ ಲೈನ್ಸಲ್ಲಿ ಪಾಸ್ ಮಾಡ್ಬೋದು. ಮತ್ತು ಇಟರಬಲ್ ಆಬ್ಜೆಕ್ಟ್ ಅಂತ ಹೇಳಿದ್ರೆ ಒಂದು ಆಬ್ಜೆಕ್ಟ್ ಕಂಟಿನ್ಯೂಸ್ ಆಗಿ ನಾವು ಆ ಆಬ್ಜೆಕ್ಟ್ನ ಪಾಸ್ ಮಾಡ್ಬೋದು, ಅದನ್ನೇ ಇಟರಬಲ್ ಆಬ್ಜೆಕ್ಟ್ ಅಂತ ಹೇಳ್ತೀವಿ. So list and tuple. List ಅಂದರೆ ನಮಗೆ ಗೊತ್ತು, ಅದೊಂದು ಡೇಟಾ ಸ್ಟ್ರಕ್ಚರ್, ಡೇಟಾ ಟೈಪ್ ಅಲ್ವಾ? ಲಿಸ್ಟ್ ಟೈಪ್ ಆಫ್ ಆರ್ಗ್ಯುಮೆಂಟ್ಸ್ನ ನಾವು ರೈಟ್ ಲೈನ್ಸ್ ಮೆಥಡಲ್ಲಿ ಕಳಿಸ್ಬೋದು. ಮತ್ತು ಟಪಲ್ ಟೈಪ್ ಆಫ್ ಡಾಕ್ಯುಮೆಂಟ್ಸ್ನ ನಾವು ಎಲಿಮೆಂಟ್ಸ್ನ ನಾವು ಪಾಸ್ ಮಾಡ್ಬೋದು. ಟಪಲ್ ಅಂದರೆ we can use both the number and string to the combinedly. Okay, the write and write lines method does not return the number of character written in the file. Okay, ನೋಡಿ ಅಂದರೆ ಏನು ಅಂತ ನೋಡೋಣ. ಆಲ್ರೆಡಿ ನಾವು ರೀಡ್ ಮೋಡ್ ಅಂತ ಒಂದು ಕಾನ್ಸೆಪ್ಟ್ ಓದಿದ್ದೀವಿ ಅಲ್ವಾ? ಫೈಲ್ ಓಪನಿಂಗ್ ಮೋಡ್ಸಲ್ಲಿ ರೀಡ್ ಮೋಡ್ ಅನ್ನೋ ಒಂದು ಕಾನ್ಸೆಪ್ಟ್ನ ಓದಿದ್ದೀವಿ. ಏನು ಮಾಡ್ತವೆ ಅದು? ರೀಡ್ ಮೋಡ್ ಏನು ಮಾಡುತ್ತೆ, ಆ ಒಂದು ಫೈಲ್ನ ವ್ಯೂ ಮಾಡುತ್ತೆ ಅಲ್ವಾ? ಸೊ ರೀಡ್ ಮೋಡ್ ಬೇರೆ, ರೀಡ್ ಮೆಥಡ್ ಬೇರೆ, ಕನ್ಫ್ಯೂಷನ್ ಮಾಡ್ಕೊಂಡ್ಬೇಡಿ. ಸೊ ರೀಡ್ ಮೆಥಡ್ ಏನು ಮಾಡುತ್ತೆ ಅಂತ ಹೇಳಿದ್ರೆ specified number of bytes of data from a data file ಅಂತ ಹೇಳಿದ್ರೆ ಸ್ಪೆಸಿಫೈಡ್ ಕ್ಯಾರೆಕ್ಟರ್ನ ಮಾತ್ರ ರೀಡ್ ಮಾಡುತ್ತೆ. This method is used to read a specified number of bytes of a data from a data file. So specified number of bytes ಅಂತ ಹೇಳಿದ್ರೆ ಆ ಒಂದು ಟೆಕ್ಸ್ಟ್ ಫೈಲಲ್ಲಿ ನಾವು ಒಂದು ರೀಡ್ ಆಫ್ ಈ ಒಂದು ಆರ್ಗ್ಯುಮೆಂಟಲ್ಲಿ ನಾವು ಎಷ್ಟು ನಂಬರ್ನ ಪಾಸ್ ಮಾಡ್ತೀವೋ ಅಷ್ಟು ನಂಬರ್ ಆಫ್ ಕ್ಯಾರೆಕ್ಟರ್ ಮಾತ್ರ ನಮಗೆ ರೀಡ್ ಆಗುತ್ತೆ. ಸೊ ಇದು ಒಂದು ಸಿಂಟ್ಯಾಕ್ಸ್ ಆಗಿರುತ್ತೆ, file object dot read of n. N ಅಂತ ಹೇಳಿದ್ರೆ ಎನ್ ನಂಬರ್ ಆಫ್ ಕ್ಯಾರೆಕ್ಟರ್ಸ್ ಅಂತ ಅರ್ಥ. ಸೊ ಇಲ್ಲಿ ನೋಡಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಮೈ ಆಬ್ಜೆಕ್ಟ್ನ ಯೂಸ್ ಮಾಡಿಕೊಂಡು ಒಂದು ಫೈಲ್ನ ಓಪನ್ ಮಾಡ್ತಿದ್ದೀನಿ, ಎರಡು ಆರ್ಗ್ಯುಮೆಂಟ್ನ ಪಾಸ್ ಮಾಡ್ತಿದ್ದೀನಿ. ಸೊ ನಾನು ರೀಡ್ ಮೆಥಡ್ ಯೂಸ್ ಮಾಡೋದ್ರಿಂದ I have to use R as a access mode ಅಲ್ವಾ? My object dot read of n ಅಂತ ಕೊಟ್ಟಿದ್ದೀನಿ. ಇದ್ರ ಮೀನಿಂಗ್
ಸೊ ರೀಡ್ ಆಫ್ 10 ಅಂತ ಕೊಡುವಾಗ ನನಗೆ ಪರ್ಟಿಕ್ಯುಲರ್ ಆಗಿ 10 ಕ್ಯಾರೆಕ್ಟರ್ಸ್ ಮಾತ್ರ ರೀಡ್ ಆಗುತ್ತೆ ಅಂತ ಆಲ್ರೆಡಿ ನಾನು ಹೇಳಿದ್ದೀನಲ್ವಾ. ಸೊ ಇಲ್ಲಿ ಹಲೋ ಎವ್ರಿ ಒನ್ ಅಂತ ಮಾತ್ರ ರೀಡ್ ಆಗುತ್ತೆ. ಸೊ ಮತ್ತು ಆಬ್ಜೆಕ್ಟ್ ಕ್ಲೋಸ್ ಮಾಡ್ತೀವಿ.
ಯೂಸ್ ಮಾಡ್ತೀವಿ ಅಂದರೆ, ಫಸ್ಟ್ ನಾನು ಎರಡು ಮೆಥಡ್ ಹೇಳ್ತೀನಿ. So tell and seek method ಯಾಕೆ ಯೂಸ್ ಮಾಡ್ತೀವಿ ಅಂದರೆ, ಒಂದು ಆಬ್ಜೆಕ್ಟಲ್ಲಿ ವರ್ಕ್ ಮಾಡುವಾಗ, ಎಸ್ಪೆಷಲಿ ಇನ್ ಪಾಯಿಂಟರ್ಸಲ್ಲಿ ವರ್ಕ್ ಮಾಡುವಾಗ ಆ ಕರ್ಸರ್ ನಮಗೆ ಎಲ್ಲಿ ಪಾಯಿಂಟ್ ಆಗುತ್ತೆ ಅನ್ನೋದನ್ನು ನಾವು ಒಂದು ಪರ್ಟಿಕ್ಯುಲರ್ ಆಗಿ ನೋಡೋಕ್ಕೆ ನಾವು ಈ ಎರಡು ಮೆಥಡ್ನ ಯೂಸ್ ಮಾಡ್ತೀವಿ. ಸೊ ಎಲ್ಲಿ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ಬೋತ್ ರೀಡ್ ಆ್ಯಂಡ್ ರೈಟ್ ಒಂದು ಸ್ಪೆಸಿಫಿಕ್ ಫೈಲಲ್ಲಿ ಒಂದು ಸ್ಪೆಸಿಫಿಕ್ ಪೊಸಿಷನನ್ನು ತಗೊಂಡು ರೀಡ್ ಆ್ಯಂಡ್ ರೈಟ್ ಮೆಥಡನ್ನು ನಾವು ಮಾಡ್ಬೋದು. ಅಲ್ಲೇ ಇದು tell and seek method use ಆಗುತ್ತೆ. So it returns an integer that specifies the current position ಅಂತ ಹೇಳಿದ್ರೆ, ಆ ಫೈಲ್ ಪಾಯಿಂಟರನ್ನು ಕರೆಂಟ್ ಪೊಸಿಷನಲ್ಲಿ ರಿಟರ್ನ್ ಮಾಡಿ ಯಾವ ಟರ್ಮ್ಸಲ್ಲಿ ರಿಟರ್ನ್ ಮಾಡುತ್ತೆ ಅಂತ ಹೇಳಿದ್ರೆ ಬೈಟ್ ಟರ್ಮ್ಸಲ್ಲಿ ರಿಟರ್ನ್ ಮಾಡುತ್ತೆ. ಎಕ್ಸಾಂಪಲ್, ಇವಾಗ ಒಂದು ಓಪನ್ ಫಂಕ್ಷನ್ ತಗೊಳ್ಳೋಣ. ಒಂದು ಫೈಲ್ನ ಓಪನ್ ಮಾಡ್ತಿದ್ದೀನಿ, ರೀಡ್ ಮೋಡ್ ಆಕ್ಸೆಸ್ ಕೊಡ್ತೀನಿ. So content is equals to file read of 5 ಅಂತ ಕೊಟ್ಟಿರ್ತೀನಿ ಇಲ್ಲಿ. ಮತ್ತೆ ರೀಡ್ ಆಫ್ 5 ಅಂದರೆ ಏನು, ನಾನು ಮೆನ್ಷನ್ ಮಾಡ್ತಿದ್ದೀನಿ 5 ಕ್ಯಾರೆಕ್ಟರ್ ಮಾತ್ರ ನಾನು ಓದಬೇಕು ಅಂತ. So position is equal to file dot tell ಅಂತ ಕೊಟ್ಟು ಟೆಲ್ ಫಂಕ್ಷನನ್ನು ಯೂಸ್ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ಕರೆಂಟ್ ಪೊಸಿಷನ್ ನನಗೆ ಪ್ರಿಂಟ್ ಆಗುತ್ತೆ. ಸೊ ಇಲ್ಲಿ ನಾನಲ್ಲಿ 5 ಅಂತ ಕೊಟ್ಟಿರೋದ್ರಿಂದ ಇವಾಗ ಎಕ್ಸಾಂಪಲ್ ಆ ಫೈಲಲ್ಲಿ ಹಲೋ ವರ್ಲ್ಡ್ ಅಂತ ಇದೆ. ಯಾವುದಲ್ಲಿ ನಾನು ಮೆನ್ಷನ್ ಮಾಡಿರೋ ಫೈಲಲ್ಲಿ ಹಲೋ ವರ್ಲ್ಡ್ ಅಂತ ಇದೆ. ಸೊ ಆ ಫೈಲಲ್ಲಿ ಹಲೋ ವರ್ಲ್ಡ್ ಇರೋದ್ರಿಂದ ನನ್ಗೆ ಯಾವುದು ಈ ಟೆಲ್ ಫಂಕ್ಷನ್ ಯೂಸ್ ಮಾಡಿರೋದ್ರಿಂದ ನನಗೆ ಯಾವ ಥರ ಪ್ರಿಂಟ್ ಆಗುತ್ತೆ ಅಂತ ಹೇಳಿದ್ರೆ ಬರೀ hello and print 5, because the pointer is now at the 5th byte. ಅರ್ಥ ಆಯ್ತಾ? So hello, it contains 5 characters, right? At end of the character it will be 5. HELLO, O ಅನ್ನೋದು ಏನು, 5th position ಅಲ್ವಾ? ಸೊ ಅದೇನಾಗುತ್ತೆ, 5th ಬೈಟ್ನ ರಿಟರ್ನ್ ಮಾಡುತ್ತೆ. ಸೊ ಟೆಲ್ ಮೆಥಡ್ ಅದಕ್ಕೆ ಯೂಸ್ ಮಾಡ್ತೀವಿ. ಸೊ ನೆಕ್ಸ್ಟ್ ಸೀಕ್ ಮೆಥಡ್ ಅಂತ ಹೇಳಿದ್ರೆ, use to position the file object at particular position in a file. So main ಇದನ್ನು ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಪೊಸಿಷನ್ನ ಚೇಂಜ್ ಮಾಡೋದಕ್ಕೆ, ಫೈಲ್ ಪಾಯಿಂಟರಿಂದ ಚೇಂಜ್ ಮಾಡೋದಕ್ಕೆ ಇದನ್ನು ಸೀಕ್ ಮೆಥಡ್ನ ಯೂಸ್ ಮಾಡ್ತೀವಿ. It changes the position of the file pointer. Syntax ಅಂದರೆ file object dot seek of offset of reference point. So ಇವಾಗ ಎಕ್ಸಾಂಪಲ್, ಆಫ್ಸೆಟ್ ಅಂದರೆ number of bytes to move. Offset ಅಂದರೆ ಏನು, number of bytes of to move. ಇಲ್ಲಿ ರೆಫರೆನ್ಸ್ ಪಾಯಿಂಟ್ ಅಂತ ಹೇಳಿದ್ರೆ the reference optional ಆಗಿ ನಾವು ಇಟ್ಕೊಳ್ಬೋದು ರೆಫರೆನ್ಸ್ ಪಾಯಿಂಟ್. ಸೊ ಇಲ್ಲಿ 0 ಮತ್ತು 1 2ನ ಏನು ರಿಪ್ರೆಸೆಂಟ್ ಮಾಡೋದಂದರೆ beginning of the file, 1 ಅಂದರೆ current position of the file, 2 ಅಂತ ಎಂಡ್ ಆಫ್ the file. ಇವಾಗ ಎಕ್ಸಾಂಪಲ್, ಇದಕ್ಕೆ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಫೈಲ್ ಆಲ್ರೆಡಿ ನಾನಿರೋ ಹಲೋ ವರ್ಲ್ಡ್ ಅನ್ನೋ ಒಂದು ಫೈಲೇ ನಾನು ಓಪನ್ ಮಾಡ್ಕೊತೀನಿ. ಓಪನ್ ಮಾಡ್ಕೊಂಡ್ಮೇಲೆ ಫೈಲ್ ಡಾಟ್ ಸೀಕ್ ಆಫ್ 6 ಅಂತ ಕೊಡ್ತೀನಿ. ಸೊ ಇದ್ರ ಮೀನ್ ಏನು, ಫೈಲ್ ಡಾಟ್ ಸೀಕ್ ಆಫ್ 6 ಅಂತ ಕೊಟ್ಟರೆ it move the byte should be move to 6th position. ಅರ್ಥ ಆಯ್ತಾ? ಪ್ರಿಂಟ್ ಆಫ್ ಫೈಲ್ ರೀಡ್ ಅಂತ ಕೊಟ್ಟಾಗ ರೀಡ್ ಫ್ರಮ್ ವರ್ಲ್ಡ್. ಸೊ ಎಲ್ಲಿ ರೀಡ್ ಆಗುತ್ತೆ, ಹಲೋ ವರ್ಲ್ಡ್ ಅಂತ ಕೊಟ್ಟಿದ್ರೆ ನನಗೆ ಎಲ್ಲಿ ರೀಡ್ ಆಗುತ್ತೆ, ಅದು 6th ಪೊಸಿಷನಿಂದ ರೀಡ್ ಆಗುತ್ತೆ. ಯಾಕೆ 6th ಪೊಸಿಷನಿಂದ ರೀಡ್ ಆಗುತ್ತೆ, ನಾನು ಸೀಕ್ ಆಫ್ 6 ಅಂತ ಕೊಟ್ಟಿರ್ತೀನಿ ಅಲ್ವಾ? ಸೊ ಅದರಿಂದ ಅದೇನಾಗುತ್ತೆ, ಸಿಕ್ಸ್ತ್ ವರ್ಡಿಂದ ರೀಡ್ ಆಗುತ್ತೆ. ಸಿಕ್ಸ್ತಲ್ಲಿರೋದು ವರ್ಲ್ಡೇ ಅಲ್ವಾ? ಸೊ ವರ್ಲ್ಡ್ ಮಾತ್ರ ನನಗೆ ಪ್ರಿಂಟ್ ಆಗುತ್ತೆ. ಸೊ ಅರ್ಥ ಆಯ್ತಲ್ವಾ?
ಕಾನ್ಸೆಪ್ಟ್ ಅರ್ಥ ಆಯಿತು ಅನ್ಕೊಂತೀನಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಹೇಳಿ, ನಾನು ನಿಮಗೆ. ಸಿಂಪಲ್ ಟೆಲ್ ಮೆಥಡ್ ಏನಂದರೆ it shows the current file pointer position. Seek ಅಂತ ಹೇಳಿದ್ರೆ it moves the pointer to a specific location in a file. Simple. Model ಅಂದರೆ ಏನು ಅಂತ ನೋಡೋಣ. ಪಿಕ್ಕಲ್ ಮಾಡೆಲ್ ಅಂದರೆ ಏನು ಅಂತ. ಸೊ ಫಸ್ಟ್ ನಾನು ನಿಮಗೆ ಪ್ರಾಕ್ಟಿಕಲ್ ಟರ್ಮಲ್ಲಿ ನಾನು ಇದನ್ನು ಹೇಳ್ಬಿಡ್ತೀನಿ. ನಾವು ಈ ಪಿಕ್ಕಲ್ ಮಾಡೆಲ್ ಅನ್ನೋ ಒಂದು ಕಾನ್ಸೆಪ್ಟ್ನ ನಾವು ಎಲ್ಲಿ ಇಂಪ್ಲಿಮೆಂಟ್ ಮಾಡಿರ್ತಾರೆ ಡೆವಲಪರ್ಸ್ ಅಂತ. ಇವಾಗ ಎಕ್ಸಾಂಪಲ್, ನಾವೊಂದು ಕ್ಯಾಂಡಿ ಕ್ರಶ್ನ ಆಡ್ತಿರ್ತೀವಿ ಅಲ್ವಾ? ಕ್ಯಾಂಡಿ ಕ್ರಶ್ನ ಆಡ್ತಿರೋವಾಗ ಅದು ಅಲ್ಲಿ ಏನನ್ನ ಎಲ್ಲ ತೋರಿಸುತ್ತೆ? ನಾವು ಗೇಮ್ ಆಡೋವಾಗ ಒಂದು ನಾವು ಯಾವ ಲೆವೆಲಲ್ಲಿ ಇದ್ದೀವಿ, ಮತ್ತು ಯಾವ ಪಾಯಿಂಟ್ಸ್ ನಾವು ಎಷ್ಟು ಕ್ಯಾಂಡೀಸ್ನ ಕ್ರಶ್ ಮಾಡಿದ್ದೀವಿ ಅನ್ನೋ ಒಂದು ಪಾಯಿಂಟ್ಸ್ನ ನಮಗೆ ತೋರಿಸುತ್ತೆ ಅಲ್ವಾ? ಅದೆಲ್ಲ ಏನು ಒಂದು ಡೇಟಾ, ನಾವೇನು ಆಟ ಆಡ್ತಿದ್ದೀವೋ ಅದು ನಮಗೆ ಡೇಟಾ ತೋರಿಸುತ್ತೆ. ಸೊ ಇವಾಗ ನನಗೇನಾಯಿತು, ನನಗೆ ವಾಟ್ಸಪ್ಪಲ್ಲಿ ಏನೋ ಒಂದು ಮೆಸೇಜ್ ಬಂತು. ಸೊ ವಾಟ್ಸಪ್ಪಲ್ಲಿ ಮೆಸೇಜ್ ಬಂದಿರೋದ್ರಿಂದ ನಾನು ವಾಟ್ಸಪ್ಗೆ ಹೋಗ್ತೀನಿ. ಸೊ ವಾಟ್ಸಪ್ಗೆ ಹೋಗಿ ನಾನು ಮತ್ತೆ ಆ ಕ್ಯಾಂಡಿ ಕ್ರಶ್ ಗೇಮ್ಗೆ ಬ್ಯಾಕ್ ಆದಾಗ ಆ ಗೇಮ್ ಏನಾಗಿರುತ್ತೆ? ಬ್ಯಾಕ್ ಏನಾದರೂ ಹೋಗಿರುತ್ತಾ? ಇಲ್ಲ. ಸ್ಕೋರ್ ಏನಾದರೂ ಚೇಂಜ್ ಆಗಿರುತ್ತಾ? ಇಲ್ಲ. ನಾನು ಎಲ್ಲಿ ಆಟ ಆಡ್ತಿದ್ನೋ ಅಲ್ಲೇ ಇರುತ್ತೆ ಅಲ್ವಾ? ಟೈಮಿಂಗ್ಸ್ ಆಗಿರಲಿ, ಲೆವೆಲ್ ಆಗಿರಲಿ, ಮತ್ತು ಸ್ಕೋರ್ ಆಗಿರಲಿ, ಅದೇನಾಗಿರುತ್ತೆ, ಏನು ಚೇಂಜಸ್ ಆಗ್ದಿರಾ ಹಾಗೇ ಇರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ನೇ ಪಿಕಲ್ ಮಾಡೆಲ್ ಅಂತ ಹೇಳ್ತೀವಿ. It saves the current state of an object, current state of an file. So ಏನಾಗುತ್ತೆ, ಆ ಒಂದು ಫೈಲ್ನ ಆ ಒಂದು ಕರೆಂಟ್ ಸ್ಟೇಟ್ನ ಹಾಗೆ ಸೇವ್ ಮಾಡ್ಕೊಂಡಿರೋದಕ್ಕೆ ಪಿಕಲ್ ಮಾಡೆಲ್ ಅನ್ನೋ ಒಂದು ಕಾನ್ಸೆಪ್ಟ್ನ ಯೂಸ್ ಮಾಡ್ತೀವಿ ಅಲ್ವಾ? ಸೊ ಇಲ್ಲಿ ನಾನು ಆಲ್ರೆಡಿ ಡೇಟಾ ಟೈಪ್ಸ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ, including list, tuple, dictionary. So ಈ ಒಂದು ಡಿಕ್ಷನರಿ ಅನ್ನೋ ಒಂದು ಡೇಟಾ ಟೈಪ್ನ ಯೂಸ್ ಮಾಡಿಕೊಂಡು ಏನು ಮಾಡ್ಕೊಳ್ಳುತ್ತೆ, ಆ ಒಂದು ಡೇಟಾನ ಹೋಲ್ಡ್ ಮಾಡ್ಕೊಂಡು ಇರುತ್ತೆ. ಇಲ್ಲೇ ಕೊಟ್ಟಿದ್ದಾರೆ ಸೊ ನೋಡಿ. So during execution of a program we may request store current state of an variable so that we can retrieve them later to its present state ಅಲ್ವಾ? ಲೇಟರಾಗಿ ನಾವು ಯಾವಾಗಾದ್ರೂ ಯೂಸ್ ಮಾಡ್ಕೊಬೋದು, ಬಟ್ ಆದರೆ ಅದು ಕರೆಂಟ್ ಸ್ಟೇಟಲ್ಲಿ ಇರಬೇಕು. ವಿಡಿಯೋ ಗೇಮ್ ಅಂತ ಕೊಟ್ಟಿದ್ದಾರೆ ನೋಡಿ. Sometimes if you want to close it, so the program should be able to store the current state of a program including current level, stage, your score, so as a Python object. So same the dictionary, Python dictionary ಅನ್ನೋ ಒಂದು ಡೇಟಾ ಟೈಪ್ನ ಯೂಸ್ ಮಾಡಿ ನಾವು ಆಬ್ಜೆಕ್ಟ್ ಆಗಿ ಕನ್ವರ್ಟ್ ಮಾಡಿ ಹೇಳ್ತೀವಿ. ಸೊ ಸಿನ್ಸ್ ನಾನು ಹೇಳಿದ್ದೀನಿ ಪೈಥಾನಲ್ಲಿ ಎಲ್ಲನೂ ನಾವು ಆಬ್ಜೆಕ್ಟ್ ಆಗಿ ಆ್ಯಕ್ಟ್ ಆಗುತ್ತೆ ಅಂತ. ಸೊ ನಾವು ಇದರಿಂದ ಏನು ಮಾಡ್ಕೊಳ್ಳೋಕ್ಕಾಗುತ್ತೆ, ಒಂದು ಆಬ್ಜೆಕ್ಟ್ನ ಸೇವ್ ಮಾಡೋದ್ರಿಂದ later we can access it easily. So the pickle model is used for serializing and deserializing any Python object structure. So ಇದನ್ನು ಈ ಮಾಡ್ಯೂಲ್ ಪಿಕಲ್ನ ಯೂಸ್ ಮಾಡಿಕೊಂಡು ನಾವೇನು ಮಾಡ್ಬೋದು, ಸೀರಿಯಲೈಸೇಷನ್ ಆ್ಯಂಡ್ ಡಿಸೀರಿಯಲೈಸೇಷನ್ನ ಮಾಡ್ಬೋದು. ಯಾವುದನ್ನು, ಒಂದು ಪೈಥಾನ್ ಆಬ್ಜೆಕ್ಟನ್ನು. ಓಕೆ, ಫಸ್ಟ್ ಈ ಸೀರಿಯಲೈಸೇಷನ್ ಅಂದರೆ ಏನು? ಈ ಸೀರಿಯಲೈಸೇಷನ್ ಅಂತ ಹೇಳಿದ್ರೆ, ಇವಾಗ ನಾನು ಹೇಳಿದೆ ಒಂದು ಲೈವ್ ಸ್ಕೋರ್ ಇರುತ್ತೆ ಅಂತ. ಲೈವ್ ಸ್ಕೋರ್ ಅಂದರೆ ಏನು, ನಂಬರ್ ಟರ್ಮ್ಸಲ್ಲಿ ಇರುತ್ತೆ. ಲೆವೆಲ್ ಅನ್ನೋದೇನು ಅದು ನಂಬರ್ಸ್ ಟರ್ಮ್ಸ್ ಇರುತ್ತೆ, ಇಲ್ಲಾಂದ್ರೆ ಸ್ಟ್ರಿಂಗ್ ಟರ್ಮ್ಸ್ ಇರುತ್ತೆ. ಆಸ್ ಪರ್ ನಮಗೆ ಅದು ಇಂಗ್ಲೀಷ್ ಅರ್ಥ ಆಗುತ್ತೆ. ಸೊ ಆಸ್ ಪರ್ the ಸಾಫ್ಟ್ವೇರ್ಗೆ ಏನು ಅರ್ಥ ಆಗುತ್ತೆ, it converts the byte ಅಲ್ವಾ? ಝೀರೋಸ್ ಆ್ಯಂಡ್ ಒನ್ಸ್ ಮಾತ್ರನೇ ಅರ್ಥ ಆಗುತ್ತೆ. ಆರ್ it byte ಸ್ಟ್ರೀಮ್ಸಲ್ಲಿರೋ ಕಾನ್ಸೆಪ್ಟು ಅರ್ಥ ಆಗುತ್ತೆ, ಸಾಫ್ಟ್ವೇರ್ಗಾಗಿರಲಿ ಕಂಪ್ಯೂಟರ್ಗಾಗಿರಲಿ. ಸೊ ಸೀರಿಯಲೈಸೇಷನ್ ಅನ್ನೋದು the process of transforming data or an object in a memory to stream of bytes called byte stream. So normal ಆಗಿರೋ ಒಂದು ಡೇಟಾನ ಆರ್ ಆಬ್ಜೆಕ್ಟ್ನ ಏನು ಮಾಡುತ್ತೆ, ಬೈಟ್ ಸ್ಟ್ರೀಮಾಗಿ ಕನ್ವರ್ಟ್ ಮಾಡುತ್ತೆ. ಅದನ್ನೇ ಸೀರಿಯಲೈಸೇಷನ್ ಅಂತ ಹೇಳ್ತೀವಿ. ಸೊ ಈ ಪ್ರಾಸೆಸ್ನ ನಾವು ಇನ್ನೊಂದು ಥರನೂ ಕರಿಬೋದು, ಏನು, ಪಿಕಲಿಂಗ್.
ಅಲ್ವಾ? ಅರ್ಥ ಆಯ್ತಾ? ಒಂದು ಡೇಟಾನ ಒಂದು ಆರ್ ಆಬ್ಜೆಕ್ಟ್ನ ಏನು ಮಾಡುತ್ತೆ? ಬೈಟ್ ಸ್ಟ್ರೀಮಲ್ಲಿ ಕನ್ವರ್ಟ್ ಮಾಡುತ್ತೆ. It converts the data or object to a stream of bytes. So ಇದನ್ನೇ ಸೀರಿಯಲೈಸೇಷನ್ ಅಂತ ಹೇಳ್ತೀವಿ. ಡಿಸೀರಿಯಲೈಸೇಷನ್ ಅಂತ ಹೇಳಿದ್ರೆ ಇನ್ವರ್ಸ್ ಮಾಡೋದು, ರಿವರ್ಸ್ ಮಾಡೋದು. ಅನ್ಪಿಕ್ಕಲಿಂಗ್ ಅಂದರೆ ಆಲ್ರೆಡಿ ಇವಾಗ ಕನ್ವರ್ಟ್ ಆಗಿರೋ ಆಬ್ಜೆಕ್ಟ್ ಬೈಟ್ಸ್ನ ಒರಿಜಿನಲ್ ಆಬ್ಜೆಕ್ಟ್ಗೆ ಕನ್ವರ್ಟ್ ಮಾಡೋದು. ಡಿಸೀರಿಯಲೈಸೇಷನ್ ಅಂದರೆ it converts the byte stream into Python object or original form of an data. ಏನಂದರೆ ಅರ್ಥ ಆಯಿತು. The pickle model deals with binary files. So pickle model ಯಾವುದ್ರಲ್ಲಿ ವರ್ಕ್ ಆಗುತ್ತೆ? ಬೈನರಿ ಫೈಲಲ್ಲಿ ವರ್ಕ್ ಆಗುತ್ತೆ. ಬೈನರಿ ಫೈಲ್ ಏನಿದೆಯೋ ಅದನ್ನು ಕನ್ವರ್ಟ್ ಮಾಡೋದೇ ಸೀರಿಯಲೈಸೇಷನ್ ಆ್ಯಂಡ್ ಡಿಸೀರಿಯಲೈಸೇಷನ್. ಇದೆರಡು ಕಾನ್ಸೆಪ್ಟ್ ಎಲ್ಲಿ ಬರುತ್ತೆ? ಪಿಕ್ಕಲಿಂಗ್ ಮಾಡಲಲ್ಲೇ ಬರುತ್ತೆ. ಸೊ ಇವಾಗ ಅರ್ಥ ಆಯಿತು ಸೀರಿಯಲೈಸೇಷನ್ ಅಂದರೆ ಏನು, ಡಿಸೀರಿಯಲೈಸೇಷನ್ ಅಂದರೆ. ಸೀರಿಯಲೈಸೇಷನ್ನ ಮಾಡೋಕ್ಕೆ ನಾವು ಒಂದು ಮೆಥಡ್ನ ಯೂಸ್ ಮಾಡಬೇಕು. ಅದು ಯಾವ ಮೆಥಡ್ ಅಂತ ಹೇಳಿದ್ರೆ ಡಂಪ್ ಮೆಥಡ್. ಸೊ ಡಂಪ್ ಮೆಥಡ್ನ ಯೂಸ್ ಮಾಡಿಕೊಂಡು ನಾವು we can convert Python object to binary file. So pickling ಅನ್ನೋದು maybe they may ask for pickling or a serialization ಆ ಥರ ಕೇಳ್ಬೋದು. So this method is used to convert a pickling Python object for a writing a data in a binary file. So dump ಮೆಥಡ್ನ use ಮಾಡಿಕೊಂಡು ನಾವು ಒಂದು Python ಆಬ್ಜೆಕ್ಟ್ನ ಬೈನರಿ ಫೈಲಾಗಿ ಕನ್ವರ್ಟ್ ಮಾಡ್ಬೋದು, ಇಲ್ಲಾಂದರೆ ಬರಿಬೋದು. ಸೊ ಸಿಂಟ್ಯಾಕ್ಸ್ ನೋಡಿ, dump of data object dot file object. ಯಾವ ಡೇಟಾನ ನಾನು ಡಂಪ್ ಮಾಡಬೇಕು ಮತ್ತು ಯಾವ ಆಬ್ಜೆಕ್ಟಲ್ಲಿ ಮಾಡಬೇಕು, ಅರ್ಥ ಆಯ್ತಾ? ಇದೊಂದು ಎಕ್ಸಾಂಪಲ್ ಕೊಟ್ಟಿದ್ದೀವಿ. ಸೊ ಪಿಕ್ಕಲ್ ಮಾಡಲ್ ನಾವು ಏನಾದರೂ ಪ್ರೋಗ್ರಾಮ್ ಬರೀಬೇಕು ಅಂದರೆ ಇಂಪೋರ್ಟ್ ಪಿಕ್ಕಲ್ ಅನ್ನೋ ಒಂದು ಮಾಡಲ್ನ ನಾವು ಇಂಪೋರ್ಟ್ ಮಾಡ್ಕೊಬೇಕು. ಸೊ ಆಗ ಮಾತ್ರನೇ ಈ ಪಿಕ್ಕಲ್ ಮಾಡಲ್ ಅನ್ನೋ ಒಂದು ಕಾನ್ಸೆಪ್ಟ್ ನಮಗೆ ವರ್ಕ್ ಆಗುತ್ತೆ. ಸೊ ಲೋಡ್ ಮೆಥಡ್ ಯೂಸ್ ಮಾಡೋದು unpickling, the reverse of process ಡಿಸೀರಿಯಲೈಸೇಷನ್ಗೆ. So this method is used to load unpickling data from a binary file. File to be loaded is open in a binary read mode. Syntax ಏನಂದರೆ ಸ್ಟೋರ್ ಆಬ್ಜೆಕ್ಟ್. ಸೊ ಕನ್ವರ್ಟ್ ಆಗಿರೋ ಒಂದು ಆಬ್ಜೆಕ್ಟ್ನ ಸ್ಟೋರ್ ಮಾಡ್ಕೊಳ್ಳೋಕೆ ಒಂದು ವೇರಿಯಬಲ್ ಬೇಕು. ಅದಕ್ಕೆ ಸ್ಟೋರ್ ಆಬ್ಜೆಕ್ಟ್ ಅಂತ ಒಂದು ವೇರಿಯಬಲ್ ತಗೊಂತೀನಿ. ಲೋಡ್ ಆಫ್ ಫೈಲ್ ಆಬ್ಜೆಕ್ಟ್, ಯಾವ ಆಬ್ಜೆಕ್ಟ್ ನಾವು ಸೇವ್ ಮಾಡಬೇಕು, ಸಾರಿ ಲೈಕ್ ಕನ್ವರ್ಟ್ ಮಾಡಬೇಕು ಅಂತ. ಇಷ್ಟು ಅರ್ಥ ಆಯ್ತಲ್ವಾ? ನಿಮ್ಗೆ ಏನಾದರೂ ಪ್ರೋಗ್ರಾಮ್ ಎಕ್ಸ್ಪ್ಲೇನ್ ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸಿ. Thank you so much. Next ಚಾಪ್ಟ್ರಲ್ಲಿ ನೋಡೋಣ. ಚೆನ್ನಾಗಿ ಓದಿ, ಆಲ್ the best. Test ಏನಾದರೂ, ಕ್ಲಾಸ್ ಟೆಸ್ಟ್ ಏನಾದರೂ ಇದ್ದರೆ ಚೆನ್ನಾಗಿ ಬರೀರಿ. ಸೊ ನನ್ನ ಸ್ಟೂಡೆಂಟ್ಸ್ ಯಾರಾದರೂ ನೋಡ್ತಿದ್ರೆ ಅವ್ರಿಗೂ all the best. Thank you.